ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ವಿಷಯ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಏಪ್ರಿಲ್ ಹದಿನೈದರ ನಂತರ ಸಾರಿಗೆ ನೌಕರರ ಸಂಘಗಳ ಜೊತೆ ಮಾತುಕತೆ ಕರೆದು ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಾನಂತ ಹೇಳಿದ್ರು. ಆದರೆ ಇನ್ನೂವರೆಗೆ ಬಗೆಹರಿಸಿಲ್ಲ. ಇತರ ಸುದ್ದಿಗಳು ಮತ್ತು ಸಾರಿಗೆ ಸುದ್ದಿಗಳನ್ನು ಇವತ್ತು ಈ ವಿಡಿಯೋದಲ್ಲಿ ಚರ್ಚಿಸೋಣ. ಸರ್ಕಾರವು ಈಗಾಗಲೇ ಜಂಟಿ ಮತ್ತು ಒಕ್ಕೂಟ ಸಂಘಟನೆಗಳ ಜೊತೆ ಪ್ರತ್ಯೇಕವಾಗಿ ಸಭೆಗಳನ್ನು ನಡೆಸಿದೆ. ಇವರುಗಳ ಬೇರೆ ಬೇರೆ ರೀತಿಯ ಬೇಡಿಕೆಗಳು ಇರುವುದರಿಂದ ಸಾರಿಗೆ ನೌಕರರಲ್ಲಿ ಗೊಂದಲಗಳಿವೆ. ಜಂಟಿ ಕ್ರಿಯಾ ಸಮಿತಿಯ ಮುಖಂಡರಾದ ಶ್ರೀ ಅನಂತ್ ಸುಬ್ಬರಾವ್ ಅವರು ನಿನ್ನೆ ಸುದ್ದಿಗಾಗೋಷ್ಠಿಯಲ್ಲಿ ಮಾತನಾಡಿ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಿದ್ದಾರೆ. ಏಪ್ರಿಲ್ ಹದಿನೈದರ ಮೀಟಿಂಗ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಶ್ವಾಸನೆ ನೀಡಿದ್ದರು. ಆಶ್ವಾಸನೆಯನ್ನು ಪೂರ್ಣಗೊಳಿಸಲು ಸಾರಿ ಪೂರ್ಣಗೊಳಿಸಲು ಒತ್ತಾಯಿಸಿದ್ದಾರೆ. ಇದರ ಜೊತೆಗೆ ಈಗ ಸಾರಿಗೆ ಆದಾಯ ಸ್ಥಿತಿ ಸುಧಾರಿಸಿದೆ, ಬೇಗನೆ ಇತ್ಯರ್ಥಪಡಿಸಲು ಮುಂದಾಗಬೇಕೆಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಒತ್ತಾಯಿಸಿದ್ದಾರೆ. ಶೇಕಡ ಇಪ್ಪತ್ತೈದರಷ್ಟು ವೇತನ, ಒಂದು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರ ಡಿಎಗಳ ಕೂಡಿಸಿ ವೇತನ ಏರಿಸಲು ಇವರ ಡಿಮಾಂಡ್ ಇರುತ್ತದೆ. ಅದು ಅಲ್ಲದೆ ಮೂವತ್ತೆಂಟು ತಿಂಗಳ ಬಾಕಿ ಕೂಡ ಪಾವತಿಸಲು ಒತ್ತಾಯಿಸಿದ್ದಾರೆ. ಅಲ್ಲದೆ ವಾರಂಪೋರ್ ಬದಲಾವಣೆ, ಓಟಿ ದರ, ಬಾಟಾ ಇನ್ನಿತರ ವಿಷಯಗಳ ಬಗ್ಗೆ ಚರ್ಚೆಯಾಗಬೇಕಾಗಿದೆ. ಒಕ್ಕೂಟವು ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರಂತೆ ಏಳನೇ ವೇತನದ ಮಾದರಿಯಲ್ಲಿ ವೇತನ ಹೆಚ್ಚಳ ಮಾಡಲು ಡಿಮಾಂಡ್ ಮಾಡಿದೆ. ಆದರೆ ಯಾವುದೇ ಬೇಡಿಕೆಗಳ ಬಗ್ಗೆ ಈಡೇರಿಕೆಗಾಗಿ ಗಂಭೀರ ಹೋರಾಟ ಈ ಸಂಘ ಮಾಡಿಲ್ಲ. ಸಾರಿಗೆ ಸಚಿವರು ಇತ್ತೀಚಿನ ಪತ್ರಿಕಾ ಮಾಧ್ಯಮದಲ್ಲಿ ಸಾರಿಗೆ ನಿಗಮಗಳ ನೌಕರರ ವೇತನ ಪರಿಷ್ಕರಣೆ ಆಗಬೇಕಾಗಿದೆ ಹೇಳುತ್ತಾ ಕೆಲವು ಸಬಬುಗಳಿಂದ ಮುಂದೂಡುತ್ತಿದ್ದಾರೆ ಅಷ್ಟೇ. ಕ್ರಿಯಾ ಸಮಿತಿ, ಒಕ್ಕೂಟ ಸಂಘಟನೆಗಳು ಒಟ್ಟಾಗಿ ಹೋರಾಟ ಮಾಡುವ ಅವಕಾಶ ಅವಶ್ಯಕತೆ ಇದೆ. ಇಲ್ಲಿ ಸಾರಿಗೆ ನೌಕರರ ಮತ್ತು ನಿವೃತ್ತಿ ನೌಕರರ ಹಿತಾಸಕ್ತಿ ಕಾಪಾಡುವ ಅವಶ್ಯಕತೆ ಇರುತ್ತದೆ. ಮುಖ್ಯ ಸಿಬ್ಬಂದಿ ವ್ಯವಸ್ಥಾಪಕರು, ಕೇಂದ್ರ ಕಚೇರಿ ಬೆಂಗಳೂರು ಇವರು ಎಲ್ಲ ವಿಭಾಗ ನಿಯಂತ್ರಣಾಧಿಕಾರಿಗಳಿಗೆ ಪತ್ರ ಬರೆದು ಅಂತರ ನಿಗಮ ವರ್ಗಾವಣೆಗೊಂಡ ನೌಕರರನ್ನು ಪ್ರಭಾವಕಾರಿಯಾಗಿ ಮೂವತ್ತು ಆರು ಇಪ್ಪತ್ತು ಇಪ್ಪತ್ತೈದರೊಳಗಾಗಿ ಬಿಡುಗಡೆಗೊಳಿಸಲು ಆದೇಶಿಸುತ್ತಾರೆ.
ಮುಖ್ಯ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿಗಳು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, K S R T C Staff and Workers Federation Bengaluru ಇವರಿಗೆ ಪತ್ರ ಬರೆದು ಸದರಿ ಸಂಘದ ಪದಾಧಿಕಾರಿಗಳ ಮತ್ತು ಸದಸ್ಯರ ಮಾಹಿತಿಯನ್ನು ಕೇಳಿದ್ದಾರೆ. ನಾಲ್ಕು ವರ್ಷಗಳಿಂದ ಮರೆಯಾಗಿದ್ದ ಕೊರೋನಾ ಈ ವರ್ಷ ಮತ್ತೆ ಕಾಣಿಸಿಕೊಂಡಿದ್ದರಿಂದ ಎಲ್ಲರೂ ಜಾಗೃತೆ ಇರುವ ಅವಶ್ಯಕತೆ ಇದೆ ಹಾಗೂ ಕಿಮ್ಸ್ದಲ್ಲಿ ಬೆಡ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ಕಿಮ್ಸ್ ಅಧಿಕಾರಿಗಳು ಹೇಳಿದ್ದಾರೆ. ಇಲ್ಲಿ ಅಗತ್ಯ ಬೆಡ್, ಆಕ್ಸಿಜನ್, ಔಷಧಿ ಮತ್ತು ಕೋವಿಡ್ ಟೆಸ್ಟಿಂಗ್ ಪ್ರಾರಂಭಿಸಲಾಗಿದೆ ಎಂದು ಅಧೀಕ್ಷಕರು ಹೇಳಿದ್ದಾರೆ. ಸಾರಿಗೆ ನೌಕರರ ಸಂಘಟನೆಗಳ ಮುಖಂಡರು ನೌಕರರ ಮತ್ತು ನಿವೃತ್ತಿ ನೌಕರರ ಹಿತಾಸಕ್ತಿಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಹೋರಾಟದ ಮಾಡುವ ಅವಶ್ಯಕತೆ ಇದೆ. ನನ್ನ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you for watching my video.